ಪ್ರಪಂಚದಾದ್ಯಂತ ಇರುವ ಬುಡಕಟ್ಟು ಸಮುದಾಯಗಳು ಅವರದ್ದೇ ಆದ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಹೊಂದಿವೆ. ಅದರಲ್ಲಿ ಇನ್ನೂ ಕೆಲವರು ನಾಗರಿಕ ಸಮಾಜದಿಂದ ದೂರದಲ್ಲಿರುವ ಬೆಟ್ಟ ಕಾಡುಗಳಲ್ಲಿ ವಾಸ ಮಾಡ್ತಿದ್ದಾರೆ ಮತ್ತೆ ಸಾವಿರಾರು ವರ್ಷಗಳಷ್ಟು ಹಳೆಯ ಸಂಪ್ರದಾಯಗಳನ್ನೇ ಅನುಸರಿಸ್ತಿದ್ದಾರೆ. ಬುಡಕಟ್ಟು ಜನಾಂಗಗಳು ವಾಸಿಸುವ ಸ್ಥಳಗಳು ಸಂಪೂರ್ಣವಾಗಿ ಅವರದ್ದೇ ಆಗಿವೆ. ಆಯಾ ದೇಶದ ಸರ್ಕಾರಗಳು ಈ ಬುಡಕಟ್ಟು ಜನಾಂಗಗಳನ್ನು ಅಳಿವಿನಿಂದ ರಕ್ಷಿಸಲು ಪ್ರಯತ್ನಿಸ್ತಲೇ ಇದ್ದಾವೆ. ಭೂಮಿಯ ಮೇಲೆ ಒಂದು ಬುಡಕಟ್ಟು ಜನಾಂಗ ಇದೆ. ಇಲ್ಲಿಯ ಹೆಂಗಸರು ತಮ್ಮ ಜೀವನದಲ್ಲಿ ಒಂದು ಸಾರಿ ಮಾತ್ರ ಸ್ನಾನ ಮಾಡ್ತಾರೆ. ಆದರೆ ಅವರ ದೇಹ ಕೊಳಕಾಗಿಲ್ಲ. ಇದಕ್ಕಾಗಿ ಅವರು ವಿಶೇಷ ರೀತಿಯ ಸ್ನಾನ ಮಾಡ್ತಾರೆ. ಹಿಂಬಾ ಬುಡಕಟ್ಟು ಜನಾಂಗ. ಭೂಮಿಯ ಮೇಲೆ ಒಂದು ಬುಡಕಟ್ಟು ಜನಾಂಗ ಇದೆ. ಇಲ್ಲಿಯ ಹೆಂಗಸರು ತಮ್ಮ ಜೀವನದಲ್ಲಿ ಒಂದು ಸಾರಿ ಮಾತ್ರ ಸ್ನಾನ ಮಾಡ್ತಾರೆ. ಆದರೆ ಅವರ ದೇಹ ಕೊಳಕಾಗಿಲ್ಲ. ಇದಕ್ಕಾಗಿ ಅವರು ವಿಶೇಷ ರೀತಿಯ ಸ್ನಾನ ಮಾಡ್ತಾರೆ. ಈ ಹಿಂಬಾ ಬುಡಕಟ್ಟು ಜನಾಂಗದವರು ಶತಮಾನಗಳಿಂದ ಆಫ್ರಿಕಾ ಖಂಡದ ನಮೀಬಿಯಾ ದೇಶದ ಕೋಕೋಲ್ಯಾಂಡ್ ಎಂಬಲ್ಲಿ ವಾಸಿಸ್ತಾರೆ. ಇವರೊಂಥರ ಅರೆ ಅಲೆಮಾರಿ ಬುಡಕಟ್ಟು ಜನಾಂಗದವರು. ಈ ಹಿಂಬಾ ಬುಡಕಟ್ಟು ಜನಾಂಗದವರು ಈ ದೇಶದ ಅತ್ಯಂತ ಆಕರ್ಷಕ ಮತ್ತೆ ವಿಶಿಷ್ಟ ಸಾಂಸ್ಕೃತಿಕ ಗುಂಪುಗಳಲ್ಲಿ ಒಬ್ಬರು. ಸ್ನಾನಕ್ಕಿದೆ ಕಟ್ಟುನಿಟ್ಟಿನ ನಿಷೇಧ. ಹಿಂಬಾ ಬುಡಕಟ್ಟು ಜನಾಂಗದವರು ತಮ್ಮ ಹಿರಿಯರು ಪಾಲಿಸಿಕೊಂಡು ಬಂದಿರುವಂತಹ ಸಂಪ್ರದಾಯವನ್ನು ಇವತ್ತಿಗೂ ಕೂಡ ಅನುಸರಿಸಿಕೊಂಡು ಬರ್ತಿದ್ದಾರಂತೆ. ಅಂಥದ್ರಲ್ಲಿ ಒಂದು ಸ್ನಾನ ಮಾಡದಿರೋದು. ಈ ಜನಾಂಗದಲ್ಲಿ ಮಹಿಳೆಯರು ಸ್ನಾನ ಮಾಡೋದನ್ನೇ ನಿಷೇಧಿಸಲಾಗಿದೆ. ಸ್ನಾನ ಮಾಡೋದಕ್ಕೆ ಕಟ್ಟುನಿಟ್ಟಿನ ನಿಷೇಧವಿದೆ. ತಮ್ಮ ಮದುವೆಯ ದಿನ ಮಾತ್ರ ಸ್ನಾನ. ಹೌದು, ಈ ಬುಡಕಟ್ಟಿನ ಮಹಿಳೆಯರು ತಮ್ಮ ಜೀವನದುದ್ದಕ್ಕೂ ತಮ್ಮ ಮದುವೆ ದಿನದಂದು ಮಾತ್ರ ಸ್ನಾನ ಮಾಡ್ತಾರೆ. ಇವರು ದಿನನಿತ್ಯ ಸ್ನಾನ ಮಾಡೋದಿಲ್ಲ. ದಶಕಗಳಿಂದಲೂ ಸ್ನಾನ ಮಾಡದೇ ಇರುವ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ಇಲ್ಲಿಯ ಹವಾಮಾನ ಕೂಡ ಇದಕ್ಕೆ ಕಾರಣವಾಗಿದೆ. ಹಿಂಬಾ ಜನರು ವಾಸ ಮಾಡುವ ಪ್ರದೇಶ ಮರುಭೂಮಿಯಾಗಿದೆ. ಇಲ್ಲಿನ ನೀರಿನ ಲಭ್ಯತೆ ತುಂಬ ಕಡಿಮೆ. ಹೀಗಾಗಿ ಇಲ್ಲಿ ಪ್ರತಿನಿತ್ಯ ಸ್ನಾನ ಮಾಡೋದು ಸಾಧ್ಯವಿಲ್ಲ. ಇದಕ್ಕೆ ಪರಿಸ್ಥಿತಿ ಮಾತ್ರವಲ್ಲ, ಇವರ ಸಂಸ್ಕೃತಿಯ ಭಾಗ ಕೂಡ ಆಗಿದೆ. ಮದುವೆಯ ದಿನಕ್ಕೆ ಇವರು ವಿಶೇಷ ರೀತಿಯಲ್ಲಿ ದೇಹವನ್ನು ಶುದ್ಧಿಗೊಳಿಸ್ತಾರೆ. ಸಂಪ್ರದಾಯದಂತೆ ವಿಶೇಷವಾಗಿ ತಯಾರಿ ಮಾಡ್ಕೋತಾರೆ. ಸ್ನಾನ ಮಾಡದಿದ್ರೂ ಸ್ವಚ್ಛತೆಗೆ ಗಮನ. ಈ ಹಿಂಬಾ ಬುಡಕಟ್ಟಿನ ಮಹಿಳೆಯರು ಸ್ನಾನ ಮಾಡದಿದ್ದರೆ ಅವರನ್ನು ಹೇಗೆ ಸ್ವಚ್ಛವಾಗಿ ಇಟ್ಕೋತಾರೆ ಅನ್ನೋ ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ಇವರು ಸೂಕ್ಷ್ಮಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳಿಂದ ಮುಕ್ತವಾಗಿರೋಕೆ ಹೊಗೆ ಸ್ನಾನ ಮಾಡ್ತಾರೆ. ಮತ್ತು ವಿಶೇಷ ಗಿಡಮೂಲಿಕೆಗಳನ್ನು ನೀರಲ್ಲಿ ಕುದಿಸಿ ಅದರ ಸ್ಟೀಮ್ನಿಂದ ಕ್ಲೀನ್ ಮಾಡ್ಕೋತಾರೆ. ಹಾಗಾಗಿ ಇವರ ದೇಹ ಸ್ಮೆಲ್ ಬರೋದಿಲ್ಲ. ಹಾಗೆ ಇವರ ಚರ್ಮವನ್ನು ಬಿಸಿಲಿನಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಪ್ರಾಣಿಗಳ ಕೊಬ್ಬಿನಿಂದ ಮಾಡಿದಂಥ ವಿಶೇಷ ಲೋಷನ್ಗಳನ್ನು ಹಚ್ಕೋತಾರೆ. ಈ ಬುಡಕಟ್ಟು ಜನಾಂಗದವರು ತಮ್ಮ ವಿಶಿಷ್ಟವಾದ ಕೆಂಪು ಕಾವಿ ಮಣ್ಣಿನ ದೇಹದ ಬಣ್ಣ ಮತ್ತು ವಿಶಿಷ್ಟ ಆಭರಣಗಳಿಗೆ, ಸಾಂಸ್ಕೃತಿಕ ಸಂಪ್ರದಾಯ ನಂಬಿಕೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇವರು ಪರಿಸರದೊಂದಿಗೆ ವಿಶಿಷ್ಟ ಸಂಬಂಧವನ್ನು ಹೊಂದಿದ್ದಾರೆ. ಕೃಷಿ ಮತ್ತು ಪಶುಪಾಲನೆ, ಬೇಟೆಯಲ್ಲಿ ಪರಿಣಿತಿ ಹೊಂದಿದ್ದಾರೆ. ಹಿಂಬಾ ಜನಾಂಗದ ಮಹಿಳೆಯರು ತುಂಬ ಶ್ರಮಜೀವಿಗಳು. ಪುರುಷರಿಗಿಂತ ಹೆಚ್ಚಿನ ಕೆಲಸವನ್ನು ಇವರೇ ಮಾಡ್ತಾರೆ. ಪ್ರಾಣಿಗಳನ್ನ ಸಾಕೋದು, ಮನೆ ನೋಡ್ಕೊಳ್ಳೋದು, ಮಕ್ಕಳನ್ನು ನೋಡ್ಕೊಳ್ಳೋದು, ಈ ಥರದ ಕೆಲಸಗಳನ್ನು ಇವರೇ ಮಾಡ್ತಾರೆ. ಇವರು ಗುಂಡಾಗಿ ನಿರ್ಮಿಸಿರುವಂತಹ ಗುಡಿಸಲಿನಲ್ಲಿ ವಾಸ ಮಾಡ್ತಾರೆ. ಇವರು ತಮ್ಮ ಪೂರ್ವಜರ ಆರಾಧನೆಯಲ್ಲಿ ನಂಬಿಕೆ ಇಡ್ತಾರೆ. ಮುಕುರು ಅನ್ನೋ ದೇವರನ್ನ ಇವರು ಪೂಜೆ ಮಾಡ್ತಾರೆ. ಮತ್ತೆ ಸಾಂಪ್ರದಾಯಿಕವಾಗಿ ಚರ್ಮದಿಂದ ಮಾಡಿದಂತಹ ಬಟ್ಟೆಯನ್ನು ಧರಿಸ್ತಾರೆ. ಮಹಿಳೆಯರು ಸಣ್ಣ ಉಡುಪನ್ನು ಧರಿಸ್ತಾರೆ ಮತ್ತೆ ಕೈ ಮತ್ತು ಕತ್ತು ಕಾಲುಗಳಲ್ಲಿ ಆಭರಣಗಳನ್ನು ಧರಿಸ್ತಾರೆ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.